ಯಾರೋ ಜೋರು ಸಿಕ್ಕಿರಿ ಇವ. ಒಂದ್ಸರಿ ಪಟ್ ಅಂತ ಹೊಡೆದ್ರ, ಆಮೇಲೆ ಒಂದ್ಸರಿ ಕೂದ್ಲ ಸಿಕ್ಕಿರ. ಹಂಗೆ ಮಾಡಿರು ಯಾರವ್ರು? ಅಲ್ಲಿ ನೋಡ್ರಿ, ಯಾರು ಇರಾಕಿಲ್ಲ ಸುತ್ತಮುತ್ತ ನೋಡಿನಿ. ಆದ್ರೂ ನನ್ಗೆ ಯಾಕೆ ಹಿಂಗಾತು? ಇವ ನನಗೆ ಭಯ ಆಗತ್ತಲ್ಲ. ಹೋಗಿ ಅಕ್ಕನ ಮುಂದೆ ಹೇಳಿನ? ಏ ಬೇಡ ಬೇಡ ಬೇಡ. ಹಾ, ಆಮೇಲೆ ನೋಡೋಣ. ಇನ್ನೊಂದ್ಸರಿ ಏನಾರ ಹಿಂಗಾದ್ರೆ ಹೋಗಿ ಹೇಳೋನು.
<laughs> ಇನ್ನೊಂದ್ಸರಿ ನನ್ನ ಮಗಳ ತಂಟೆಗೆ ಬಂದ್ರೆ ಮಾತ್ರ ನಾನು ಹಿಂಗೆ ಮಾಡೋದು ಮಗನೇ ನಿನಗ. ಇಲ್ಲಾಂದ್ರೆ ನಾನು ಯಾಕೆ ನಿನ್ನ ಸವಾಸಕ್ಕೆ ಬರಲಿ? ಅತ್ತೆಮ್ಮ ನೋಡಿದ್ರೆ ಇಂಥ ಬರೀ ಜೋರು ನಿದ್ದೆ ಮಾಡಕತ್ತಾರ. ನಾನು ಇವ್ರನ್ನ ಹೆಂಗೆ ಎಬ್ಸ್ಲಿ? ಇವ್ರು ಎಬ್ಸಿರು ಒಂದೇನಾರ ಅಂತಾರ, ಇಲ್ಲ ಬೈತಾರ. ಜಂಡು ಬಾಮ್ ಹಚ್ಚಿ ತಿಕ್ಬೇಕು ಅಂತ ಅನ್ಕೊನಿ. ಇವ್ರು ನೋಡ್ರೆ ಮಕ್ಕೊಂಡು ನಿದ್ದೆ ಮಾಡತ್ತಾರ. ಈಗ ನಾನು ಎಬ್ಬಿಸಿ ಏನಾರ ಕೇಳಿರ, ಇವ್ರು ಏನಾರ ಬೈದ್ರ, ಮತ್ತೆ ಅವ್ರಿಗೆ ನಡನು ಸಾಕತ್ರ. ಕೇಳಿದ್ರು ಅಂತಾರ, ಕೇಳಿದ್ರು ಅಂತಾರ. ಏನ್ ಮಾಡ್ಲಿ? ಯಾಕೆ ಇವ್ರು ಒಂಥರ ಗೊರಕೆ ಹೊಡಿತಾರ? ಫಸ್ಟ್ ಅಂತ, ಅಮ್ಮ ಹಾ ಅಂತ. ಅಯ್ಯೋ, ಗೊರಕೆಗಳ ಸೌಂಡ ಕೇಳಿರ ನಗು ಬರ್ತದ ನೋಡು. ಒಬ್ಬೊಬ್ರು ಒಂದೊಂದ್ ಥರ. <laughs> ಮಾಮ ಅಂತೂ ಬುಲೆಟ್ ಹೊಡೆದಂಗ್ ಮಾಡ್ತಾರ. <laughs> ಅಯ್ಯೋ, ಅತ್ತಮ್ಮ ಏನಾರು ಸೌಂಡ್ ಕೇಳಿದ್ರೆ ನನ್ ಬಡ್ದ ಬಿಡ್ತಾಳ.
ಅಯ್ಯವ್ವ, ಯಾರೋ ನನ್ನ ಕೂದ್ಲ ಚಿಕ್ಕಿದಂಗಾತ. ಯಾರೇನು? ಏ ಅಕ್ಕ, ನೀನು ಇಲ್ಲೇ ಅದಿ ಪ್ರೀತಿ? ಅದು ಯವ್ವ, ಅಡಿಗೆ ಮನ್ಯಾಗ ಏನೈತನವ, ಈ ಕೂದ್ಲ ಚಿಕ್ಕಿದಂಗ ಆತ ನನಗ. ನಿನಗೇನಾಗ್ಲಿಲ್ಲ ಅಲ್ಲಿ?
ಇಲ್ಲ ಮಾಮ, ನಂಗೇನಾಗಿಲ್ಲ. ಯಾಕ, ಏನಾಯ್ತು?
ಯವ್ವ, ನಾನು ಒಂದು ಹಾಡ ಹಾಡ್ಕೊಂತ ನಿಂತೀನವ. ಇವತ್ತು ಯಾಕೋ ಐಶ್ವರ್ಯ ಬರ್ಲಿಲ್ಲಲ್ಲ, ಅದಕ್ಕೆ ಐಶ್ವರ್ಯ ಐಶ್ವರ್ಯ ಅಂತ ಹಾಡು ಹಾಡ್ಕೊಂತ ನಿಂತೀನಿ. ಯಾರೋ ಬಂದಾರ, ಫಸ್ಟಿಗೆ ತಲೆ ಪಟ್ ಅಂತ ಹೊಡೆದ್ರು. ಆಮೇಲೆ ನೋಡಿದ್ರ ಜೋರು ಕೂದಲ ಸಿಕ್ಬಿಟ್ರು. ನನಗ ಅಜ್ಜಿ ಕೈ ಕಾಲು ಗಡ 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 ನಡಕ ಆಗತ್ತಾವ ಯವ್ವ. ನನಗ ಅಡಿಗೆ ಮನೆಗೆ ಹೋಗಕ್ ಆಗವಲ್ತು.
ಅಮ್ಮ ಏನಾದ್ರೂ ಮಾಡಿದ್ಲಾ? ಅಮ್ಮ ಯಾಕೆ ಈ ರೀತಿ ಮಾಡಿದ್ಲು? ಅವ್ನು ಸರಿ ಇಲ್ಲ ಅಂತ ಹೇಳಿದಲ್ಲ, ಅದಕ್ಕೆ ಅಮ್ಮಗೆ ಸಿಟ್ಟು ಬಂದು ಹೊಡೆದಿದ್ಲಾಳೇನೋ. ಅಯ್ಯೋ, <laughs> ಏನು ಮಾಡೋದು ಇವಾಗ? ಇವಂಗೇನು ಹೇಳಿ ನಾನು? ಸುಮ್ಮನೆ ಇದ್ಬಿಡ್ತೀನಿ, ಏನಾದರೂ ಆಗಲಿ. ಮಾಮ, ಬಾಯಿ ಮಾಡಬೇಡ, ಅತ್ತೆಮ್ಮ ಮಕ್ಕೊಂಡಾರ. ಮತ್ತೆ ಎದ್ರ ಅವರು ಬೈದ ಬಿಡ್ತಾರ. ಅವ್ರು ಎದ್ದ ಮೇಲೆ ನಾನು ಬಂದು ಜಂಡು ಬಾಂಬ್ ಹಚ್ತೀನಿ. ಅದಕ್ಕೆ ಅದನ್ನ ಇಲ್ಲೇ ನೋಡಕ್ಕೆ ಬಂದಿದ್ನಿ, ಐತೆ ಇಲ್ಲೋ ಅಂತ ಹೇಳಿ. ಇಲ್ಲಾಂದ್ರ ಅಲ್ಲೇ ಮಾಮಗೆ ಅಲ್ಲೇ ಕಟ್ಟಿ ಮೇಲೆ ಇಟ್ಟಿದ್ರು, ಅದನ್ನ ತೊಗೊಂಬಂದು ಹಚ್ಬೇಕಂತ ಅನ್ಕೊಂಡಿದ್ನಿ. ಆದ್ರೆ ಇಲ್ಲೇನು ಕಾಣಿಸ್ಲಿಲ್ಲ. ಅದಕ್ಕೆ ನಾನು ವಾಪಸ್ ಹೋಗ್ಬೇಕಂತ ಹೊಳಗೊಡ್ದ, ನೀನು ಬಂದಿ. ಕಾಲ್ ನೋಡಿದ್ರೆ ಇನ್ನೂ ನಡಗತ್ತವಲ್ ಮಾಮ ಇನ್ನು.
ನನ್ನ ಕಷ್ಟ ಹೇಳ್ಕೊಂಡ್ರ ನಿಂಗೆ ನಗು ಬರಾಕತ್ತತಿ. ಹಾ, ಅಂದ್ರ ನಾವು ನಿನಗಾದ್ರ ಅಷ್ಟೇ ಕಷ್ಟ, ನಮಗಾದ್ರ ನಗು ಬರ್ತೈತ ನಿನಗ?
ಅಯ್ಯೋ ಮಾಮ, ಇಲ್ಲ, ನಾನೆಲ್ಲಿ ನಕ್ಕಿನಿ? ಯಾಕೆ ಮಾಮ ಕಾಲು ನಡ್ಕತಾವು ಅಂತೇಳಿ ಮಾಡೀನಿ ಅಷ್ಟ. ಯಾಕೆ ಮಾಮ ಇಷ್ಟ್ ಸಿಟ್ಟು ಮಾಡ್ಕೋತಿದಿ? ನಾನೇ ನನ್ನಿ ನಿನಗಂತದು?
ಏನಿಲ್ಲಲ್ಲ, ಮೊದಲು ಹೋಗಿ ನಾನು ಮುಂದೆ ನಿಂದಿರ್ಬೇಡ. ನನ್ನ ಮೊದಲ ಏನ್ ಮಾಡ್ಬೇಕಂತ ಗೊತ್ತಾಗವಲ್ತ. ಇಲ್ಲಿಂದ ಮೊದಲು ಹೋಗ್ಬಿಟ್ಟು ನೀನು. ಸರಿ, ನಡಿ ಕಡೆ.
ಯಾಕೆ ಮಾಮ ಹಿಂಗೆ ತಿಕ್ಕಲ್ ತಿಕ್ಕಲ್ದಂಗೆ ಮಾಡಕತ್ತಾನ? ಏನಾಗವಲ್ ಸರಿ, ಆ ಕಡೆ ನಾನು ಹೋಗ್ತೀನಿ.
ಅಲ್ಲ, ಮತ್ತೆ ನನ್ನ ಕೈ ಯಾಕೆ ಕೈ ಎತ್ತತಿ ನೀನು? ಸುಮ್ಮ ಹೋಗಕ್ ಬರಂಗಿಲ್ಲ. ನಾನು ಹಿಡಿದ್ರ ಏನೋ ಒಂಥರ ಮಾಡ್ತಿದ್ದಿ. ಈಗ ನೀನ್ ನೋಡಿದ್ರ ನನ್ನ ಕೈಗೆ ಹಚ್ಚೋಗತ್ತಿಲ್ಲ, ಯಾಕ?
ಇಲ್ಲ ಮಾಮ, ನಾನೇ ಕೈ ಹಿಡ್ಕೊನಿ. ಯಾಕೆ ನಮ್ಮ ಮಾಮ ಅಂಜಾತಾನೋ ಅಂತೇಳಿ, ಜ್ವರ ಬಂದವನ ಅಂತೇಳಿ ನೋಡಾಕ ಕೈ ಹಿಡಿದ್ನಿ ಮಾಮ. ಯಾಕೆ ಮಾಮ, ಹಿಡಿಬಾರ್ದಾ?
ಹಂಗೇನಿಲ್ಲ, ಅದು ನಾನು ಮುಟ್ರ ನೀನು ಒಂಥರ ಮಾಡ್ತಿರ್ತಿಲ್ಲ, ಅದಕ್ಕಾಗಿ. ಈಗ ನೀ ಮುಟ್ಟಿದಲ್ಲ, ಅದಕ್ಕೆ ನನಗೆ ಒಂಥರ ಬೇಜಾರಾದಂಗ ಆತ. ಸರಿ ಆಯ್ತು, ನಂಗೇನ್ ಜ್ವರ ಅದು ಬಂದಿಲ್ಲ. ಅಲ್ಲಿ ಯಾರೋ ನನಗ ದೇವ್ ಗಿವ್ ಬಂದತನೋ ಅಂತ ಸಂಜೆ ಓಡಿ ಬನ್ನಿ ಕೂದ್ಲ ಚಿಕ್ಕಿದ್ಕ. ಇಲ್ಲಿ ತಗೋ, ಏನಾಗಿಲ್ಲ, ಹೋಗು, ನಿನ್ ಕೆಲಸ ಮಾಡ್ಕೊಳೋ. ಮತ್ತ ಹಿಂದಾಗಡೆ ಅಕ್ಕ ಎದ್ರ ಬೈತಾಳ ನಿನ್ನ ನನ್ನ.
ಸರಿ ಮಾಮ. ಅತ್ತಿ, ಅತ್ತಿ, ಏನು ಮಾಡತ್ತಿ ಅತ್ತಿ? ಪ್ರೀತಿ ಧ್ವನಿ ಇದ್ದಂಗೆ ಐತಲ್ಲ, ಇಲ್ಲಿ ಯಾಕೆ ಬಂದ್ಲ ಪ್ರೀತಿ? ನಮ್ಮ ಮನೆ ದಾರಿ ಹೆಂಗೆ ಗೊತ್ತಾತಿಕ್ಕಿಗೆ? ಯಾರು, ಪ್ರೀತಿನಾ? ಹೌದು ಅತ್ತಿ, ನಾನು. ಏನು ಮಾಡತ್ತಿ ಅತ್ತಿ? ಎಲ್ಲದಿ? ಏ, ಇಲ್ಲಿ ಪಡ್ಸಾಲೆ ಕುಂತನ್ ಬಾ ಅತ್ತಿ. ಇಲ್ಲಿ ಕುಂತೇನ? ನಾ ಅಲ್ಲಿ ಫಸ್ಟ್ನೇಕ ಹಾಲು ಬರ್ತತ್ಲ, ಅಲ್ಲಿ ನೋಡಿ ಹಿತ್ಲಾಗದು ಎಲ್ಲ ನೋಡಿನಿ, ಕಾಣಿಸ್ಲಿಲ್ಲಲ್ಲ. ಅದಕ್ಕೆ ಇಲ್ಲೇನು ಅನ್ಕೊಂಡ ಕರೆಯಾಕತ್ತಿದ್ನಿ. ನೀ ಏನಿವ ನಮ್ಮನೆಗೆ ಬಂದಿಯಲ್ಲ? ಅಲ್ಲ, ನಮ್ಮನೆ ಹೆಂಗೆ ಗೊತ್ತಾತ್ ನಿನಗೆ? ಯಾರು ತೋರ್ಸಿರ ದಾರಿ? ಅಲ್ಲ, ಸಮೀಪ ಸನಿ ಐತಿ ಇದೇನ? ಇಷ್ಟು ದೂರ ಬಂದಿದ್ದಿ ಯಾಕ? ಏನು ಕೆಲಸ ಇತ್ತನ? ಅದು ಅತ್ತಿ, ಮಾವಯ್ಯ ಬಿಟ್ಟು ಹೋದ. ಅದು ನೀವು ಏನೋ ಹೇಳಿದ್ರಂತಲ್ಲ, ಪ್ರೀತಿನ ಈ ಕಡೆ ಹೋಗ್ಬೇಕಾರೆ ಕರ್ಕೊಂಬಂದು ಬಿಟ್ಟು ಹೋರ ಅಂತೇಳಿ, ಅದಕ್ಕೆ ಕರ್ಕೊಂಬಂದ ಬಿಟ್ಟು ಹೋದ್ರು. ಯಾಕೆ ಹೇಳಿದ್ರಿ ಅತ್ತಿ? ಅಯ್ಯೋ ಹೌದು ನೋಡ್ವಾ, ನನ್ನ ತಲೆಗಟ್ಟ ನಂಗೆ ನೆನಪೇ ಇಲ್ಲ ನೋಡು. ಮಾವಾಗ ಹೇಳಿದ್ದು. ಕಾಕಾಗ ಹೇಳೇನ, ಆದ್ರೆ ನಂಗೆ ನೆನಪ ಇಲ್ಲ. ನಿಮ್ಮ ಮಾವಾಗ ಹೇಳಿದನಂತ ನಂಗೆ ಗೊತ್ತೇ ಇಲ್ಲ. ಅದಕ್ಕಾಗ ಯಾಕೆ ಬಂದಿವ ಅಂತ ಕೇಳಿ. ಏನು ಅನ್ಕೋಬೇಡ, ಏನಿಲ್ಲವ. ಅದು ನಾನೇ ಒಂದು ಚೂಡಿದಾರ ತೊಗೊಂಬಂದಿದ್ದೆ, ನಿನಗೆ ಬರ್ತತಿಲ್ಲ ಅಂತ ಕ್ಯಾಸ ನೋಡಾಕ ಕಳಸ್ ಅಂತ ಹೇಳಿದ್ನಿವ. ಹೆಂಗೆ ಕಾಣ್ತದಂತ ನೋಡುನು, ಒಂದಿಟ್ಟು ಹಾಕೋತೀಯವ? ತೊಗೊಂಬಂದ ನಾನ. ಯಾಕೆ ತೊಗೊಂಬರಕ್ಕೆ ಹೋಗಿದ್ದತ್ತಿ? ಅದಕ್ಕಾಗಿ ನಾನು ಇಲ್ಲಿವರೆಗೂ ಕರ್ದೆ. ಆದ್ರೆ ಶಿವನ್ನ ನಾನು ಕರ್ಕೊಂಡ ಬರ್ಲಿಲ್ಲಲ್ಲ. ಶಿವಗ ಏನು ಒಂದು ಟೀ ಶರ್ಟ್ ಹಳದಿ ಕಲರ್ದ ನಿಮ್ಮ ಮಾಮಯ್ಯ ಹಾಕೋತಾನಲ್ಲ ಅಂತ ಅದೊಂದು ಶರ್ಟ್ ತೊಗೊಂಬಂದನ. ಅವ್ನ್ ಬರ್ತಿರ್ಬೋದು ಅದ. ಹಾಂ, ಅದನ್ನ ಅವಂಗ ಕೊಡಂತ. ಅದಕ್ಕೆ ಅವ್ನು ಅಲ್ಲಿ ಮಕ್ಕೊಂಡಿದ್ದಂತಲ, ಮಕ್ಕೊಂಡಿರ್ತಾನ ಆ ಟೈಮ್ದಾಗ ಅಂತಂದ. ಅದಕ್ಕೆ ಪ್ರೀತಿನ ಒಬ್ಬಾಕೆ ಯಾರೋ ಕರ್ಕೊಂಬಂದ ಬಿಟ್ಟು ಹೋಗು, ಇವತ್ತು ಇಲ್ಲೇ ಇರ್ತಾಳು, ನಾಳೆ ಸ್ಕೂಲಿಗೆ ಅದೇ ಯೂನಿಫಾರ್ಮ್ ಹಾಕೊಂಡು ಹೋಗ್ಕಾಳ ಅಂದ, ಇದನ್ನ ಚೂಡಿದಾರನ ಹಾಕೊಂಡು ಹೋಗ್ಕಾಳ, ನಾಳೆ ಕಲರ್ ಡ್ರೆಸ್ ಐತೆ ಮಾವ ಕಾಕ ಅಂತ ಹೇಳಿನಿ. ಅದಕ್ಕೆ ಹ್ಞೂ ಆಯ್ತು ತಗೋ ಅಂತ ಅಂದ ಕಾಕ. ಅದಕ್ಕೆ ಕಳ್ಸನಿ. ಅದಕ್ಕೆ ಎಲ್ಲ ಕೆಲಸ ಆದ್ಮೇಲೆ ಕಳ್ಸಿದಂತ. ಏನು ಮಾಡತ್ತೇಳ ಅತ್ತೆಮ್ಮ, ನಿಮ್ಮ ಅತ್ತೆಮ್ಮ? ಇಲ್ಲ ಅತ್ತಿ, ನಾನು ಹೋಗ್ಬೇಕು. ಪಾಪ ಅತ್ತೆಮ್ಮ ಬೆಳಿಗ್ಗೆ ಹೊರಗೆ ಎದಕ್ಕೋ ಬರಾತಿದ್ಲಂತ, ಕಾಲು ಜಾರದ ಬಿದ್ದು ಬಿಟ್ಟಾಳ. ನಡಾನ ನೋವು ಆಗೈತೆ, ಅದಕ್ಕಾಗಿ ಮಲ್ಕೊಂಡಿದ್ಲ ಅತ್ತೆಮ್ಮ. ನಡ ತಿಕ್ಬೇಕನ್ನೇ ಮತ್ತು ಮಕ್ಕೊಂಡಿದ್ಲಲ್ಲ, ಅದಕ್ಕೆ ಮಕ್ಕೊಳ್ ಬಿಡು ಅಂತ ಹೇಳಿ ಆಮೇಲೆ ತಿಕ್ಕಿದ್ರಾಯ್ತಂತೆ ಬನ್ನಿ. ಮತ್ತಿಲ್ಲ ಅಂದ್ರೆ ಎದ್ದ ಮೇಲೆ ಬೈದ ಬಿಡ್ತಾಳಾಕಿ. ನಾನು ಹೋಗ್ತೇನೆ. ಏನತ್ತಿ, ಪಲ್ಯ ಸೋಸತ್ತಿದ್ದಿ? ಹ್ಞೂ, ಅದ ಆ ಕಡೆ ಎದಕ್ಕೆ ಹೋಗಿದ್ನಲ್ಲ ಪ್ಯಾಟ್ಯಾಗ, ಬರ್ಬೇಕಾರ ಒಂದಿಟ್ಟು ಪಾಲಕ್ ಪಲ್ಯ ತೊಗೊಂಬಂದಿನಿ. ನಾ ಪಾಲಕ್ ಪಲ್ಯ ತಾಸಿರ ಆಯ್ತು ಅಂತ ಹೇಳಿ ಪಾಲಕ್ ಪಲ್ಯ ಸೊಸ್ಕೊಂತ ಕುಂತೀನಿ ನೋಡಿ. ಅವ ಅದು ಅಷ್ಟೊತ್ತಾಗ ನೀ ಬಂದೆ. ನಾ ಯಾರು ಕರೆಯಾಕತ್ರು ಪ್ರೀತಿ ನೋಡಿ ಕೇಳಕತ್ತಿ ನೋಡ್ರ, ಪ್ರೀತಿ ಇಲ್ಲಿ ಯಾಕೆ ಬರ್ತಾಳು ಅಂತ ನಂಗೆ ನೆನಪ ಇಲ್ಲಿ ಹೇಳಿದನ್ನ ಕಾಕಾಗ ಅಂತ ಹೇಳಿ. ನಾ ಒಮ್ಗಿಲ್ಲಿ ಹಂಗೆ ನೆನಪ ಅಂತ <laughs> ಅದಕ್ಕೆ ಬಂದಿದ್ದು ಚಲೋ ಆತು. ನಾನು ಒಂದು ಚೂಡಿದಾರ ತೊಗೊಂಬಂದನ, ಹಾಕೊಂಡು ನೋಡ ಯವ್ವ, ನೋಡು ಹೆಂಗೆ ಕಾಣ್ತಂತ ನಾನು ನೋಡ್ತೇನೆ ನಾನು. ಏನ ಸರಿ ಅತ್ತಿ, ಹೋಗಿ ಹಾಕೊಂಡು ಬರಲಿ. ಅಲ್ಲಿ ರೂಮ್ ಮೇಲೆ ಮಂಚದ ಮ್ಯಾಗ ಇಟ್ಟ ನೋಡ, ನೀ ಬಂದ್ರೆ ಹಾಕೋತಿ ಅಂತ ಹೇಳಿ ಅಲ್ಲೇ ಐತಿ, ಹಾಕೊಂಡು ಬಾ. ಶಶಿ ಎಲ್ಲಿ ಹೋಗ್ಯಾನತ್ತಿ? ಕಾಣಿಸವಲ್ಲ ಅಲ್ಲ. ಶಶಿನ ಅವ ಇದಕ್ಕೆ ಹೋದೇವ, ಅಲ್ಲಿ ಫ್ರೆಂಡ್ಸ್ಗಳ ಜೊತೆ ಆಟ ಆಡಕಂತ ಓದ್ಕೋರಪ್ಪ ಅಂತ ನೀ ನಿಮ್ಮ ಮನೆಗೆ ಬರ್ತಾನಂದ. ಈಗ ಮಳೆ ಹತ್ತೈತಿ, ಅಲ್ಲಿಂದ ಹೋಗಬೇಡ, ದೂರ ಆಕತಿ, ಬರುವಾಗ ಎಲ್ಲಾರ ಬಿದ್ದಿ ಅಂದ್ರೆ ಏನು ಮಾಡೋದು, ಬೇಡ, ಇಲ್ಲೇ ಓದ್ಕೋ ಅಂತ ಹೇಳೀನಿ. ಅದಕ್ಕಾಗಿ ಹ್ಞೂ ಅಂತ ಹೇಳಿ ಅವ್ರ ದೋಸ್ತುಗಳ ಮನೆಗೆ ಹೋಗ್ಯಾನ ನೋಡು ಓದ್ಕೋತಾನಂತ ಹೇಳಿ. ಅವಂಗ ಮನ್ಯಾಗ ಇರಾಕಾಗಲ್ವ, ಇಲ್ಲ ನಿಮ್ಮ ಮನೆ ಇಲ್ಲ ದೋಸ್ತುಗಳ ಮನೆ, ಇಲ್ಲ ನಿಮ್ಮ ಮನೆ ಇಲ್ಲ ದೋಸ್ತುಗಳ ಮನೆ. ಈಗ ನೀ ಬಂದಿ ಅಂತ ನಿಮ್ಮ ಮನೆಗೆ ಬರತನವ, ಇಲ್ಲ ಅಂದ್ರೆ ಅಲ್ಲಿ ಸನೇಕ್ ಹಾದಿದ ಗೊತ್ತಿಲ್ಲ ಒಟ್ಟ ಹುಟ್ಟಿದಾಗಿಂದ. ಹಂಗೆ ಆಗ್ತತತಿ, ಒಬ್ಬರಿಗೆ ಅಂದ್ರೆ ಜೀವನ ಸಂಸಂಗಿಲ್ಲಲ್ಲ, ಅದಕ್ಕೆ ಹೋಗ್ಬೇಕು ಮಾಡಬೇಕು ಅಂತ ಅನಿಸ್ತತಿ. ಹ್ಞೂ ಹ್ಞೂ ಅಲ್ಲಿ ಮನ್ಸದಾಗ ಇಟ್ಟ ನೋಡಿ, ಹಾಕೊಂಡ್ ಬಾ ನೋಡೋಣ ಹೆಂಗೆ ಕಾಂತಿ ಅಂತ ಹೇಳಿ. ಸರಿ ಅತ್ತಿ. ಪಾಪ ಮೊನ್ನೆ ನಮಗೋಸ್ಕರ ಎಷ್ಟು ಕೆಲಸ ಮಾಡೈತಿ, ಅದಕ್ಕೋಸ್ಕರ ಅಂತ ಹೇಳಿ ತೊಗೊಂಡು ಬನ್ನಿ. ಏಟ ಮಾಡ್ರೆ ನಾಳೆ ಸೊಸೆ ಆಗಿಲ್ಲ, ಅದಕ್ಕಾಗಿ. ಪಾಪ ಅತ್ತಿ ನನಗಂತ ಡ್ರೆಸ್ ತೊಗೊಂಬಂದಾರಂತ. ಅಲ್ಲ, ಡ್ರೆಸ್ ಯಾಕೆ ತೊಗೊಂಬಂದ್ರಿ ಇವರು? ಆದ್ರೂ ಇವರು ನನ್ನ ಎಷ್ಟು ಚಲೋ ನೋಡ್ಕೋತಾರೋ, ಭಾಳ ಒಳ್ಳೆಯವ್ರದಾರ ಅತ್ತಿ.
ಅತ್ತಿ ನೋಡತ್ತಿ, ಹೆಂಗ್ ಕಾಣಕತ್ತೀನಿ?
ಯವ್ವ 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 ಯವ್ವ, ದಂತದ ಗೊಂಬೆ ಯವ್ವ, ಅಷ್ಟ ಕರೆಕ್ಟ್ ನಿನಗೆ ಹೊಲ್ಸಿದಂಗ ಆಗೈತೆ ನೋಡುವ ಮೈ ಅಳತಿ, ಮಸ್ತ್ ಆಗೈತಲ್ವ? ಹೆಂಗೆ ಕಾಣತೈತೆ ನಿನಗೆ? ಹೆಂಗೆ ಅನ್ಸತೈತಿ? ಚಲೋ ಆಗೈತನ?
ಭಾರಿ ಐತತಿ, ನಂಗೆ ಭಾಳ ಇಷ್ಟ ಆಯ್ತು ಡ್ರೆಸ್. ಭಾಳ ಚಂದ ಐತತಿ ಚೂಡಿದಾರ, ಮೈ ತುಂಬ ಎಷ್ಟು ಚಂದ ಐತಿ, ನನಗೆ ಭಾಳ ಇಷ್ಟ ಆಯ್ತು ಬಿಡತ್ತಿ ಇದು. Thanks ಅತ್ತಿ, ಇಂಥ ಡ್ರೆಸ್ನೇ ತಗೊಂಬಂದಿದ್ಕೆ.
ಯವ್ವ, ನನ್ನ ಸಸಿಗೆ ನಾನು ತೊಗೊಂಬಂದನ, ಮತ್ತು ನಾ ತೊಗೊಬಾರ್ದ ನನ್ನ ಸಸಿಗೆ ಮತ್ತು ಯಾರು ತೊಗೊಂಬರ್ತಾರೋ? ಹಾಂ, ತೊಗೊಂಬರ್ತಾರ ನಿಮ್ಮ ಅತ್ತಿ ಮಾವ ತೊಗೊಂಬರ್ತಾರ. ಅವ್ರು ತೊಗೊಂಬರೋದು ಬೇರೆ ಆಕತಿ, ನಾನು ತೊಗೊಂಬರೋದು ಬೇರೆ ಆಕತಿ. ಹೆಂಗೈತಿವ, ನಿಂಗೆ ಇಷ್ಟ ಆತಲ್ಲ ಮತ್ತೆ?
ನಂಗೆ ಇಷ್ಟ ಆಯ್ತು ಅತ್ತಿ. ಈಗ ಏನೈತಂತ ಇದನ್ನ ತಗೊಂಬಂದ್ರಿ?
ಹಬ್ಬಕ್ಕೆ ನೀನು ಹಬ್ಬ ಬಂತ್ಲ, ಅದಕ್ಕೆ ತೊಗೊಂಬಂದನ. ಆ ಹಬ್ಬದಾಗ ಇದನ್ನ ಡ್ರೆಸ್ ಹಾಕೋಬೇಕು ನೀನು. ಏನ ನಿಮ್ಮ ಅತ್ತೆ ಮಗ ಮಾವಾಗೆ ತೋರಿಸ, ನಮ್ಮ ಅತ್ತಿ ತೊಗೊಂಬಂದಾಳ ಅಂತೇಳಿ ಹಬ್ಬಕ್ಕೆ. ಏನ ಮತ್ತೆ ಅವ್ರು ತೊಗೊಂಬರ್ತಾರ ಪಾಪ, ಸುಮ್ಮನೆ ರೊಕ್ಕಿಲ್ಲ ಅವ್ರ ಅಂತೇಕ ಏನವ.
ಹೌದಾ ಅತ್ತಿ? ಸರಿ ಅತ್ತಿ, thanks ಅತ್ತಿ, ನಂಗೆ ಭಾಳ ಖುಷಿ ಆಯ್ತು ಅತ್ತಿ.
ಅಯ್ಯೋ ಪ್ರೀತಿ, ವಾವ್, ಈ ಡ್ರೆಸ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಕತ್ತಿದ್ದಿ ನೀನು. ಯಾವಾಗ ಬಂದಿ ನಮ್ಮ ಮನೆಗೆ? ಅಮ್ಮ ಈ ಡ್ರೆಸ್ ತಗೊಂಬಂದ ನಿನಗಂತ ಇಟ್ಟಿದ್ಲು. ಕರೆನ ನಿನ್ಗ ಮಸ್ತ್ ಕಾಣಕತ್ತಿ ಡ್ರೆಸ್. ನೀನಂತೂ ಒಳ್ಳೆ ಹೀರೋಯಿನ್ ತರ ಕಾಣ್ತಾ ಇದ್ದಿ, ಗೊತ್ತಾ ನಿನಗ?
ಹೌದಾ ಶಶಿ? Thank you. Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ತಂದೆ ತಾಯಿ ಇಲ್ಲದ ಅನಾಥರು ಹಾಗೆ ಮಲತಾಯಿ ನಿತ್ಯ ಜೀವನದ ಕಥೆಯ ಒಂದು ಸೀರಿಯಲ್ ಬರ್ತಾ ಇದೆ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ವಾಚ್ ಮಾಡ್ಬೋದು. ಹಾಗೆ ಇನ್ನೊಂದೇನು ಅಂತ ಅಂದರೆ, ಎಲ್ಲರೂ ಕೂಡ ವಿಡಿಯೋ ನೋಡಬೇಕಾದ್ರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ತುಂಬ ಕಷ್ಟಪಟ್ಟು ವಿಡಿಯೋನ ಮಾಡ್ತಾ ಇರ್ತೀವಿ. ನಿಮ್ಮ ಸಪೋರ್ಟು ನಮಗೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಇಷ್ಟೇ.
ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯಾ. ಈ ಡ್ರೆಸ್ಸು ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಿನಗೆ. ಈ ಕಲರ್ ನಿನಗೆ ನಿಜವಾಗ್ಲೂ ಸಖತ್ತಾಗಿ ಕಾಣಿಸುತ್ತೆ.
ಹೌದಾ? Thank you. ನೀನು ಎಲ್ಲಿ ಹೋಗಿದ್ದೆ? ಬಂದ ತಕ್ಷಣ ನಿನ್ನನ್ನೇ ಕೇಳಿದೆ ಅತ್ತೆನ, ಆದ್ರೆ ನೀನು ಹೊರಗಡೆ ಹೋಗಿದ್ಯಾ ಅಂತ ಹೇಳಿದ್ರು ಅತ್ತೆ. ಅದಕ್ಕೆ ನಾನು ಇವಾಗ ಇದನ್ನ ಕಳೆದಿಟ್ಟು ಹಾಕೊಂಡು ಹೋಗ್ಲಾ ಅತ್ತೆ? ಬೇಡ ಬೇಡ, ನೀವು ಇದು ಹಬ್ಬಕ್ಕಂದ್ರಲ್ವಾ, ಇದನ್ನ ತೆಗೆದು ಅದೇ ಡ್ರೆಸ್ ಹಾಕೊಂಡು ಬರ್ತೀನಿ ಅತ್ತೆ.
ಸರಿ, ಅಷ್ಟೇ ಮಾಡು. ಇದನ್ನ ಹಬ್ಬಕ್ಕೆ ಹಾಕೋ. ಹಾಂ.
ಅಮ್ಮ, ನಿಜವಾಗ್ಲೂ ಪ್ರೀತಿ ಇದ್ರಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಲ್ಲ? ನಿಜವಾಗ್ಲೂ ಅವಳು ಡೈಲಿ ಹಾಕೋ ಡ್ರೆಸ್ಗಿಂತ ಈ ಚೂಡಿದಾರದಲ್ಲಿ ಒಳ್ಳೆ ಹೀರೋಯಿನ್ ತರ ಕಾಣ್ತಾ ಇದ್ದಾಳೆ.
ಒಂದೊಂದು ಡ್ರೆಸ್ನ್ಯಾಗ ಒಂದೊಂದು ಥರ ಕಾಣ್ತಾರ. ಅದೇ ಇದೇ ಡ್ರೆಸ್ ಹಾಕೊಂಡ್ರೆ ಹೆಂಗೆ ಕಾಣ್ತಾಳು, ಮಿಡಿ ಅದು ಹಾಕೊಂಡ್ರೆ ಹೆಂಗೆ ಕಾಣ್ತಾಳು? ಮಿಡಿನ ತಗೋಬೇಕಂತ ಅನ್ಕೊಂಡೆವು ನಾನು. ಮತ್ತೆ ನೀ ಮಿಡಿ ಅದು ಹಾಕೋತಿಲ್ಲ ಅಂದ್ರೆ ಅದು ಹೊಟ್ಟೆ ಕಾಣೋಂಗಿತ್ತಲ್ಲ, ಅದಕ್ಕೆ ನೀ ಹಾಕೋತೀವಿಲ್ಲ ಅಂತ ತಗೊಲಿಲ್ಲ ನಾನು.
ಅಯ್ಯೋ ಅತ್ತಿ, ನಾನು ಅಂಥವೆಲ್ಲ ಹಾಕೋದಿಲ್ಲ ಅತ್ತಿ. ಮೊದಲು ಹಾಕೋತಿದ್ನಿ, ಅಮ್ಮ ಎಲ್ಲ ಹಾಕ್ತಿದ್ರು. ಆದ್ರೆ ಇವಾಗ ಸ್ವಲ್ಪ ದೊಡ್ಡಾಗೇನಲ್ಲ, ಅದಕ್ಕೆ ನಾನು ಅಂಥವೆಲ್ಲ ಹಾಕೊಳಕ್ ಆಗಂಗಿಲ್ಲ ಅತ್ತಿ. ಒಂಥರ ಮುಜುಗರ ಆಗ್ತೈತಿ. ಅದ್ರಾಗೂ ಮನ್ಯಾಗ ಮೊದ್ಲ ಎಲ್ಲರೂ ಗಂಡು ಮಕ್ಕಳು ಅದಾರಲ್ಲ, ಅದಕ್ಕಾಗಿ.
ಅಲ್ಲ ಪ್ರೀತಿ, ಆ ನಾಗು ಅಂತ ಇದ್ದಲ್ಲ, ಅವ್ನು ಹೋದ ಏನ್ ಇನ್ನೂ ಅದಾನ ಹಂಗ?
ಇನ್ನೂ ಇದಾನೆ ಶಶಿ. ಯಾಕೆ ಕೇಳ್ತಾ ಇದೀಯಾ?
ಇಲ್ಲ, ಅವನೊಂಥರ ಅದಾನಲ್ಲ, ಅದಕ್ಕೆ ಕೇಳಿನಿ ಅಷ್ಟ. ಸರಿ ಸರಿ, ಆಯ್ತು. ನೀನು ಡ್ರೆಸ್ ಚೇಂಜ್ ಮಾಡ್ಕೊಂಬ, ನಾನು ನಿನ್ನ ಮನೆಗೆ ಬಿಟ್ಟು ಬರ್ತೀನಿ.
ಅಯ್ಯೋ ಬೇಡ, ಮಾವಯ್ಯ ಬರ್ತಾರಂತ, ಇಲ್ಲೇ ಹಾಲು ತಗೊಂಡ್ ಬರಕ್ ಹೋಗಿದಾರ.
ಹೌದಾ? ಸರಿ ಸರಿ, ಆಯ್ತು.